ಏ ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಶಕ್ತಿ ಮಾತಾಡ್ತಿರೋದು. So welcome back to my channel Shakti Talksಗೆ ಸ್ವಾಗತ ಸುಸ್ವಾಗತ. ನನ್ನ ಫೇಸಲ್ಲಿ ಇವತ್ತು ಒಂದಿಷ್ಟು ಚೇಂಜಸ್ ಇದೆ, ಏನಾದರೂ ಸ್ವಲ್ಪ ಫೈಂಡ್ ಔಟ್ ಮಾಡ್ತೀರಾ? ಎಸ್, ಕಿವಿ ಓಲೆ. ಸೊ ಅದು ನಿಮ್ಗೆ ಆಲ್ರೆಡಿ ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದೆ. ಅದನ್ನ ನಾನು ಡಿಸೈನ್ ಸ್ವಲ್ಪ ಚೇಂಜ್ ಇತ್ತು ಅಂತ ನಾನು ರಿಟರ್ನ್ ಕೊಟ್ಟಿದ್ದೆ. ಸೊ ಇವತ್ತು ಬಂತು, ಬಂದ ತಕ್ಷಣ ನಾನು ಹಾಕ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಗೈಸ್, ಇವತ್ತು ಏನಪ್ಪ ಮ್ಯಾಟ್ರು, ಏನಪ್ಪ ಸೀನು ಅನ್ನೋದಾದರೆ, ಇವತ್ತು ನಾವು ಒಂದು ಮೋಸ್ಟ್ ಫೇಮಸ್ ಆಗಿರುವಂಥ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಆ ಟೆಂಪಲ್ ನೇಮ್ ಇಡಗುಂಜಿ ದೇವಸ್ಥಾನ ಅಂತ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲರೂ ಕೇಳಿರ್ತೀರ ಅದನ್ನ. ನಮ್ಮೂರವರಂತೂ ಯಾವಾಗಲೂ ಹೋಗ್ತಾ ಇರ್ತಾರೆ. ಯಾವುದಾದ್ರೂ ಬೈಕ್ ತೊಗೊಂಡ್ರೆ ಟಕ್ ಅಂತ ಹೋಗಿ ಪೂಜೆ ಮಾಡ್ಸ್ಕೊಂಬರ್ತಾರೆ. ಆ್ಯಂಡ್ ಬೆಂಗಳೂರಲ್ಲಿರೋರ್ಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ, ತುಂಬಾ ಫೇಮಸ್ ಆಗಿರುವಂಥ ದೇವಸ್ಥಾನ ಅದು ಇಡಗುಂಜಿ ದೇವಸ್ಥಾನ. ಸೊ ಆ ದೇವಸ್ಥಾನಕ್ಕೆ ಇವತ್ತು ನಾವು ಹೋಗ್ತಿರೋದು. ಸೊ ಮಾರ್ನಿಂಗ್ ಮಾರ್ನಿಂಗೇ ಬೆಳಗ್ಗೆ ಬೇಗ ಎತ್ಕೊಂಡು ಹೋದರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತು, ಅದಕ್ಕೆ ಓಕೆ ಎಲ್ಲರೂ ಸ್ವಾಗತ ಮಾಡ್ತಿದ್ದಾರೆ. ನಾನು ಬಂದೆ, ಗುಡ್ ಮಾರ್ನಿಂಗ್ ಅಂತೆಲ್ಲ ಹೇಳ್ತಾ ಇದ್ದಾರೆ ನೋಡಿ, ಕೇಳಿಸ್ಕೊಂಬಿಡಿ. ಬೇಗನೆ ಸ್ನಾನ ಮಗಿನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ನಿಂತಿದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ಒಂದು ವಿಷಯ ಹೇಳಬೇಕಾಗಿತ್ತು. ನನ್ನ ಫ್ರೆಂಡ್ ಏನು ಗಣೇಶ್ ಅಂತ ಹೇಳಿದ್ನಲ್ಲ, ತುಂಬಾ ಸಪೋರ್ಟ್ ಮಾಡ್ತಿದ್ದಾನೆ, ಅಲ್ಲಿ ಇಲ್ಲೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾನೆ. ಸೊ ತುಂಬಾ thanks ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು, ಯಾರ್ಯಾರು ನನ್ನ ಒಂದು ವೀಡಿಯೋನ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಸೊ ಬನ್ನಿ, ನಗ್ನಗ್ತಾ ಡೇನ ಶುರು ಮಾಡೋಣ, ದೇವಸ್ಥಾನಕ್ಕೆ ಹೋಗೋಣ. ಆ ದೇವಸ್ಥಾನದ ಬಗ್ಗೆ ಒಂದಿಷ್ಟು ಡೀಟೇಲ್ಸ್ನ ಕಲೆಕ್ಟ್ ಮಾಡಿಕೊಂಡು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಸೊ ಮತ್ತೆ ಯಾಕೆ ತಡ ಮಾಡೋದು, ಸೊ ಬನ್ನಿ ಹೋಗೋಣ. So let's go.
And guys, friend ಬಂದ, ಸೊ ಬೈಕ್ ಹತ್ಕೊಂಡು ಹೋಗ್ತಾ ಇದೀವಿ ಇವಾಗ. ಆ್ಯಂಡ್ ವೆದರ್ ಒಂದು ರೇಂಜಿಗೆ ಓಕೆ ಓಕೆ ಅಂತ ಇದೆ. ಆ್ಯಂಡ್ ಈಗ ನಾವು ಹೊನ್ನಾವರದ ಶರಾವತಿ ಬ್ರಿಡ್ಜಲ್ಲಿ ಇದ್ದೀವಿ. ನೋಡೋದಕ್ಕೆ ಪೀಸ್ ಆಗಿದೆ. ಆ್ಯಂಡ್ ಈ ಒಂದು ಬ್ರಿಡ್ಜು ಆಲ್ಮೋಸ್ಟ್ ಒಂದು 2 ಕಿಲೋಮೀಟರ್ಸ್ ಲಾಂಗ್ ಡಿಸ್ಟೆನ್ಸ್ ಇದೆ. ಸೊ ಹೋಗುವಾಗ ತುಂಬಾನೇ ಪೀಸ್ ಆಗಿರುತ್ತೆ ಗೈಸ್.
ಗೈಸ್, ಎಲ್ಲಾರು ನೋಡಿದ್ದೀರಾ, ಆಕ್ಚುಲಿ ಈಗ ಇಷ್ಟು ಬಿಸಿಲು ಇದೆ, ಬಟ್ ಆದ್ರೂ ಮಳೆ ಬರ್ತಾ ಇದೆ. ನಿಮ್ಗೆ ಗೊತ್ತಾಗ್ತಾ ಇಲ್ಲ, ಬಟ್ ನನ್ನ ಫೇಸ್ ನೋಡ್ರೆ ಗೊತ್ತಾಗುತ್ತೆ. ಒಂದ್ ನಿಮಿಷ ಇರಿ, ನನ್ನ ಫೇಸ್ ತೋರಿಸ್ತೀನಿ. ಮಳೆ ಬರ್ತಿದೆ ಗೈಸ್, ಇಷ್ಟು ಬಿಸಿಲಿದ್ರು ಮಳೆ ಬರ್ತಿದೆ. ಒಳ್ಳೆ ಟೈಮ್ ಮಳೆ ಬಂತು ಮಾತ್ರ. ಬಿಸಿಲು ಇದು ಹಂಗಾರೆ ಇವತ್ತು ನಾನು ಚಿಕ್ಕ ವಯಸ್ಸಲ್ಲಿ ಒಂದು ಹೇಳ್ತಾ ಇದ್ರು, ಮಳೆ ಮತ್ತೆ ಬಿಸಿಲು ಒಟ್ಟಿಗೆ ಬಂದ್ರೆ ಕೋಳಿಗೆ ಮತ್ತೆ ಕೋತಿಗೆ ಮದ್ವೆ ಅಂತ. ಮೇ ಬಿ ಇವತ್ತು ಮದ್ವೆ ಇರ್ಬೋದೇನೋ ಅಲ್ವಾ? ಅಪ್ಪ ಫುಲ್ ಬಿಸಿಲಿದೆ ಗೈಸ್, ಆದ್ರೂ ಮಳೆ ಬರ್ತಿದೆ.
ಆ್ಯಂಡ್ ಗೈಸ್, ಈಗ ನಾವು ಇಡಗುಂಜಿ ದೇವಸ್ಥಾನಕ್ಕೆ ಹೋಗುವಂಥ ಎಂಟ್ರೆನ್ಸ್ ಆರ್ಚಲ್ಲಿ ಇದ್ದೀವಿ. ಸೊ ಇದೇ ದಾರಿಲಿ ಈಗ ನಾವು ಹೋಗ್ಬೇಕಾಗಿರೋದು. ಆ್ಯಂಡ್ ಈ ಒಂದು ರೂಟ್ ಬಂದು ತುಂಬಾನೇ ಪೀಸ್ ಆಗಿರುತ್ತೆ. ಆ್ಯಂಡ್ ಸ್ವಲ್ಪ ಘಾಟ್ ಸೆಕ್ಷನ್ ರೂಟ್ಸ್ ಯಾವ ಥರ ಇರುತ್ತೆ ಅದೇ ಥರನೇ ಕರ್ವಿಂಗ್ಸ್ ತುಂಬಾನೇ ಇರುತ್ತೆ. ಸೊ ನಾವು ಹಂಗೆ ಮುಂದೆ ಬಂತು ಅಂದರೆ ನಮಗೆ ಈಗ ಲೆಫ್ಟ್ ಸೈಡಲ್ಲಿ ಒಂದು ವಿನಾಯಕವನ ಅಂತ ಒಂದು ಕಾಣಿಸ್ತಿರ್ಬೋದು ನಿಮಗೆ. ಸೊ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ದೇವಸ್ಥಾನಕ್ಕೆ ಹೋಗಿ ಬರುವಾಗ, ಓಕೆನಾ? ಆ್ಯಂಡ್ ಗೈಸ್, ಈಗ ನಾನು ಈ ಒಂದು ಇಡಗುಂಜಿ ದೇವಸ್ಥಾನ ಯಾವ ಥರ ಎಸ್ಟಾಬ್ಲಿಷ್ ಆಯಿತು, ಹೆಂಗೆ ಏನು ಅನ್ನೋದನ್ನ ಕಂಪ್ಲೀಟ್ ಸ್ಟೋರಿನ ನಿಮಗೆ ನಾನು ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ಲರೂ ಕಣ್ಣು ಮುಚ್ಕೊಂಡು ಒಂದು ಸಲ ಅದನ್ನ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಬನ್ನಿ ಶುರು ಮಾಡೋಣ. ದ್ವಾಪರ ಯುಗದ ಎಂಡಿನಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಮುಂದೆ ಕಲಿಯುಗದಲ್ಲಿ ಪಾಪ ದೋಷಗಳೆಲ್ಲ ಪರಿಹಾರ ಮಾಡಬೇಕು ಅಂತ ಋಷಿ ಮುನಿಯವರ ಹತ್ರ ಹೇಳ್ತಾರಂತೆ. ಕೃಷ್ಣ ಮಾತಿನಂತೆ ವಾಲಖಿಲ್ಯ ಹಾಗೂ ಇತರ ಋಷಿಗಳು ಜೊತೆಲಿ ಕೂತು ಕಾಡಿನಲ್ಲಿ ಯಾಗಗಳನ್ನು ಮಾಡಬೇಕು ಅಂತ ಮುಂದಾಗ್ತಾರಂತೆ. ಆದರೆ ಅವರ ಯಾಗಗಳನ್ನು ಮಾಡಬೇಕಾದ್ರೆ ಅನೇಕ ಸಮಸ್ಯೆಗಳನ್ನು ಅವರು ಎದುರಿಸ್ತಾರಂತೆ. ಆಗ ವಾಲಖಿಲ್ಯ ಅವರಿಗೆ ಮತ್ತು ಇತರ ಋಷಿಗಳೆಲ್ಲರಿಗೂ ಕೋಪ ಬಂದು ಶ್ರೀಕೃಷ್ಣ ಪರಮಾತ್ಮನನ್ನು ಪ್ರಾರ್ಥಿಸಲು ಪ್ರಾರಂಭಿಸುತ್ತಾರಂತೆ. ಇದನ್ನೆಲ್ಲ ತಿಳ್ಕೊಂಡಿದ್ದ ನಾರದ ಅವರು ಭೂಲೋಕಕ್ಕೆ ಬರ್ತಾರಂತೆ. ಮತ್ತೆ ಇದಕ್ಕೆ ಪರಿಹಾರ ಸೂಚಿಸುವಂತೆ ಕೇಳ್ಕೊಂತಾರಂತೆ. ಆಗ ನಾರದ ಅವರು ಹೇಳ್ತಾರಂತೆ, ನಿನ್ನ ಯಾಗಕ್ಕೆ ಯಾವುದೇ ತೊಂದರೆ ಬರಬಾರದು ಅಂದರೆ ಯಾಗ ಆರಂಭಿಸುವ ಮುನ್ನ ಶ್ರೀ ವಿಘ್ನ ವಿವಾರಕನಾದ ಗಣೇಶನನ್ನು ಪ್ರಾರ್ಥಿಸುವಂತ ಹೇಳ್ತಾರಂತೆ. ನಂತರ ನಾರದವರು ವಾಲಖಿಲ್ಯ ಮತ್ತೆ ಇತರ ಋಷಿಗಳೆಲ್ಲರೂ ಸ್ಥಳ ಹುಡುಕಲು ಪಶ್ಚಿಮ ದಿಕ್ಕಿನಲ್ಲಿ ಇರುವ ಶರಾವತಿ ನದಿಯ ಬಳಿ ಬಂದ್ರಂತೆ. ಅಲ್ಲಿ ನಾರದವರು ಒಂದು ಸ್ಥಳನ ನೋಡಿ ಆ ಸ್ಥಳಕ್ಕೆ ಕುಂಜರಣ್ಯ ಎಂದು ನಾಮಕರಣ ಮಾಡ್ತಾರಂತೆ. ಹಾಗೆ ಅವರು ಅಲ್ಲಿ ಚಕ್ರತೀರ್ಥ ಹಾಗೂ ಬ್ರಹ್ಮತೀರ್ಥನ ನಿರ್ಮಿಸಿದ್ರಂತೆ. ನಂತರ ನಾರದವರು ಎಲ್ಲ ದೇವರನ್ನು ಕರೆಯಲು ಮುಂದಾಗ್ತಾರಂತೆ. ಬ್ರಹ್ಮ, ವಿಷ್ಣು, ಮಹೇಶ್ವರನನ್ನು ಕರೆದು ಪಾರ್ವತಿಯವರಿಗೆ ತಮ್ಮ ಮಗನಾದ ಗಣೇಶನನ್ನು ಕಳುಹಿಸಲು ಕೇಳ್ಕೊಂತಾರಂತೆ. ನಂತರ ಎಲ್ಲ ದೇವರು ಪೂಜೆಗೆ ಬಂದಿರ್ತಾರಂತೆ. ಆ್ಯಂಡ್ ಇಲ್ಲಿ ನಮ್ಮ ಗಣೇಶ ಪೂಜೆಗೆ ಬರುವಾಗ ಒಂದು ಕೈಯಲ್ಲಿ ಮೋದಕ, ಮತ್ತೊಂದು ಕೈಯಲ್ಲಿ ಪದ್ಮ ಅಂದರೆ ಕಮಲದ ಹೂವನ್ನು ಹಿಡಿದು ಬಂದಿರ್ತಾನೆ. ಈಗ ನಾವು ಹೋಗ್ತಿರುವಂಥ ಇಡಗುಂಜಿ ದೇವಸ್ಥಾನದಲ್ಲಿ ಅದೇ ಒಂದು ಮೂರ್ತಿನ ನಾವು ನೋಡ್ತಿರುವಂಥದ್ದು. ಸೊ ಎಲ್ಲ ದೇವರು ಬಂದಾಗ ಎಲ್ಲರಿಗೂ ಭಕ್ತಿಪೂರ್ವಕವಾಗಿ ಪೂಜೆ ಮಾಡ್ತಾರಂತೆ. ಆ ಪೂಜೆಯಿಂದ ನಮ್ಮ ಗಣೇಶ ಮನಸ್ಪೂರ್ವಕವಾಗಿ ಒಪ್ಕೊಂಡು ತಮ್ಮ ಬಳಿಗೆ ಬರುವ ಎಲ್ಲ ಭಕ್ತರ ಇಷ್ಟಾರ್ಥಗಳನ್ನು ಪೂರ್ಣಗೊಳಿಸಲು ಮುಂದಾಗ್ತಾನಂತೆ. ನಂತರ ಎಲ್ಲ ದೇವರು ಅವರವರ ಲೋಕಕ್ಕೆ ಹೋಗುವ ಮುನ್ನ ಅವರ ಕೆಲವು ದೈವಿಕ ಶಕ್ತಿಯನ್ನು ಇಲ್ಲಿರುವ ತೀರ್ಥಗಳಲ್ಲಿ ಉಳಿಸಿ ಹೋಗ್ತಾರಂತೆ. ಅದರಲ್ಲಿ ಒಂದು ದೇವಸ್ಥಾನದ ಮುಂದೆ ಇರುವ ಚಕ್ರ ತೀರ್ಥ ಎಂಬ ತೀರ್ಥದಲ್ಲಿ ಇರುತ್ತದೆ. ಅದನ್ನು ನಿಮಗೆ ನಾನು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಆ್ಯಂಡ್ ನಿಮಗೆ ಎಲ್ಲರಿಗೂ ಒಂದು ವಿಷಯ ಹೇಳಬೇಕಾಗಿತ್ತು. ಇಲ್ಲಿರೋ ಗಣೇಶನ ವಿಗ್ರಹಕ್ಕೆ ಮಹೋತ್ತಬಾರ ಶ್ರೀ ವಿನಾಯಕ ಅಂತ ಹೆಸರಿಂದ ಕರೀತಾರೆ.
ಆ್ಯಂಡ್ ಗೈಸ್, ಇದಾಗಿತ್ತು ಈ ಒಂದು ಇಡಗುಂಜಿ ದೇವಸ್ಥಾನದ ಪುರಾತನದಿಂದ ಬಂದಿರುವಂಥ ಸ್ಟೋರಿ. ಗೊತ್ತಿರೋದನ್ನ ನಿಮ್ಮ ಹತ್ರ ನಾನು ಹೇಳ್ಕೊಂಡಿದ್ದೀನಿ. ಏನಾದರೂ ತಪ್ಪಾಗಿದೆ ದಯವಿಟ್ಟು ಕ್ಷಮೆ ಇರಲಿ. ಬಂದ ತಕ್ಷಣ ಹೂವು ಮತ್ತು ಕಡ್ಡಿ ಕರ್ಪೂರ ಎಲ್ಲ ತಗೊಂಡ್ರಿ. ಸೊ ಬನ್ನಿ ಒಳಗಡೆ ಹೋಗೋಣ, ಯಾವ ಥರ ಇದೆ ಅನ್ನೋದನ್ನ ಕಂಪ್ಲೀಟ್ ನಿಮಗೆ ತೋರಿಸ್ತೀನಿ. ಸೊ ನಾವು ಒಳಗಡೆ ಬಂದ ತಕ್ಷಣವೇ ಗೈಸ್, ಇದೇ 1500ಕ್ಕೂ ಹೆಚ್ಚು ವರ್ಷದಿಂದ ಬಂದಿರುವಂಥ ಇಡಗುಂಜಿ ದೇವಸ್ಥಾನ. ಇಷ್ಟೊತ್ತು ನಿಮಗೆ ನಾನು ಸ್ಟೋರಿ ಹೇಳಿರುವಂಥ ದೇವಸ್ಥಾನ ಇದೆ. 10 ಲಕ್ಷಕ್ಕೂ ಹೆಚ್ಚು ಜನ ಭಕ್ತಾದಿಗಳು ಬಂದು ಹೋಗುವಂಥ ಜಾಗ ಇದು. ಸೊ ನೋಡಿದ ತಕ್ಷಣ ಒಂಥರ ನೆಮ್ಮದಿ ಸಿಕ್ತು ಮಾತ್ರ. ಆ್ಯಂಡ್ ಗೈಸ್, ನಿಮಗೆ ನಾನು ಚಕ್ರ ತೀರ್ಥ ಅಂತ ನಾನು ಹೇಳಿದ್ದೆ. ಸೊ ಇದೇ ಚಕ್ರ ತೀರ್ಥ ಅದು ಆ ದೇವಸ್ಥಾನದ ಮುಂದೆ ಆಪೋಸಿಟಲ್ಲಿ ಹೋಗ್ತಾ ಇರೋಂಥದ್ದು. ಇಲ್ಲಿ ಹೋಗಿ ಎಲ್ಲರೂ ಭಕ್ತಾದಿಗಳು ಬಂದು ಕಾಲನ್ನ ತೊಳೆದು ಆಗಲೇ ದೇವಸ್ಥಾನಕ್ಕೆ ಹೋಗ್ತಾರೆ. ಸೊ ಗೈಸ್, ನಾವು ಅದೇ ಥರನೇ ಈಗ ಕೈಕಾಲೆಲ್ಲ ತೊಳ್ಕೊಂಡು ಈಗ ದೇವಸ್ಥಾನದ ಕಡೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ, ಯಾವ ಥರ ಇದೆ ಅಂತ ನೋಡೋಣ. ನಮ್ಮ ಜೊತೆ ನಿಮಗೂ ಬ್ಲೆಸ್ ಮಾಡಲಿ. Come on, let's go.
So guys, ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಆಚೆ ಬಂದು ಕುತ್ಕೊಂಡಿದ್ದೀವಿ. ಬಟ್ ಪೂಜೆ ಎಲ್ಲ ಸಖತ್ತಾಗಾಯ್ತು. ಬಟ್ ಒಳಗಡೆ ವಿಡಿಯೋ ಮಾಡೋದಕ್ಕೆ ಯಾವುದೇ ಥರ ಅಲೋ ಇಲ್ಲ, ಆ ಕಾರಣದಿಂದ ನಾನು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಬಟ್ ಗೈಸ್, ದೇವಸ್ಥಾನಕ್ಕೆ ಬಂದಾಗ ಮತ್ತು ಇಲ್ಲಿರೋರೆಲ್ಲ ಭಕ್ತಾದಿಗಳೆಲ್ಲ ನೋಡಿಕೊಂಡು ಅವರೊಂದು ಏನೇ ಕಷ್ಟ ಅನ್ನೋದು ಏನೇ ಒಂದು ಬಂದಾಗ ಕೈ ಮುಗಿದು ಕೇಳ್ತಾ ಇರ್ಬೇಕಾದ್ರೆ ನನಗೇನೋ ಒಂದು ಕಡೆ ಒಂದು ಅನ್ನಿಸ್ತು. ಚಿಕ್ಕ ವಯಸ್ಸಲ್ಲಿ ನಮ್ಮ ಅಪ್ಪ ಅಮ್ಮ ದೇವಸ್ಥಾನಕ್ಕೆ ಹೋಗೋಣ ಬಾ ಅದು ಇದು ಅಂತ ಹೇಳಿದಾಗ, ಏ ಏನಮ್ಮ ಬರೀ ದೇವಸ್ಥಾನ ಅಂತ ಹೇಳ್ತಾ ಇರ್ತೀವಿ. ಬಟ್ ನಾವು ದೊಡ್ಡವ್ರು ಆಗ್ತಾ ಆಗ್ತಾ ಇರ್ಬೇಕಾದ್ರೆ ನಮಗೆ ಮನ್ಸಿಗೆ ಬರೋದು ನೆಮ್ಮದಿ ಎಲ್ಲಪ್ಪ ಸಿಗುತ್ತೆ ಅಂದರೆ ಈ ದೇವಸ್ಥಾನದಲ್ಲೇ ಅಂತಲೇ ಅನಿಸುತ್ತೆ. Because ಅಷ್ಟೊಂದು ಅಡಿಕ್ಟ್ ಆಗ್ತೀವಿ ನಾವು ದೇವಸ್ಥಾನಕ್ಕೆ ಅಂದಮೇಲೆ ದೊಡ್ಡವರಾದ್ಮೇಲೆ. ಈಗ ನನಗೆ ಅದೇ ಥರನೇ ಎಷ್ಟೊಂದು ಕಷ್ಟ ಏನೇ ಇದ್ರು ನಾವು ದೇವಸ್ಥಾನ ಬಂದಮೇಲೆ ಅದೆಲ್ಲ ಮಾಯ ಆಗೋಗ್ಬಿಡ್ತದೆ, ಏನು ನೆನಪೇ ಆಗಲ್ಲ. ಅದಕ್ಕೆ ನಾವೀಗ ಆಲ್ಮೋಸ್ಟ್ ಟ್ರಿಪ್ ಎಲ್ಲ ಮಾಡ್ತಿರೋದೆಲ್ಲ ದೇವಸ್ಥಾನದ ಸೈಡೇ, because ಸ್ವಲ್ಪ ಮನ್ಸಿಗೆ ನೆಮ್ಮದಿ ಆಗಲಿ ಅಂತ. ಯಾರ್ಯಾರೆಲ್ಲ ಒಂದು ಇಡಗುಂಜಿ ದೇವಸ್ಥಾನಕ್ಕೆ ಬಂದಿಲ್ಲ ಎಲ್ಲರೂ ಬನ್ನಿ, ತುಂಬಾ ಒಂದು ಪೀಸ್ ಆಗಿದೆ.
ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಒಳ್ಳೇದು ಮಾಡ್ಕೊಡಪ್ಪ ಅಂತ ಕೇಳಿ ಡೈರೆಕ್ಟಾಗಿ ನಾವು ಬಂದಿದ್ದೆ ವಿನಾಯಕವನ ಅಂತ. ಹೋಗ್ಬೇಕಾದ್ರೆ ನಿಮ್ಗೆ ಹೇಳಿದ್ದೆ ಇಲ್ಲೊಂದ್ಸತಿ ವಿಸಿಟ್ ಮಾಡಬೇಕು ಅಂತ. ಈಗ ನಾವು ಬಂದಿದ್ದೀವಿ. ಸೊ ಬನ್ನಿ, ಯಾವ ಥರ ಇದೆ ಏನು ಎತ್ತ ಅನ್ನೋದನ್ನ ಕಂಪ್ಲೀಟಾಗಿ ತೋರಿಸ್ತೀನಿ.
ಆ್ಯಂಡ್ ಗೈಸ್, ನನಗಿಲ್ಲಿ ಪಪ್ಪಿ ಶೇಮ್ ಅಂತ ಒಂದು ಸಾಂಗ್ ನೆನಪಾಗ್ತಿದೆ. ಯಾಕೆ ಅಂತ ಕೇಳ್ತಿದ್ದೀರಾ? ಒಂದು ನಿಮಿಷ ಇರಿ, ತೋರಿಸ್ತೀನಿ. ಎಷ್ಟು ಜನ ದುಂಡಗವ್ರೆ, ಚಡ್ಡಿನೇ ಹಾಕಿಲ್ಲ. ಇವಳು ನೋಡ್ರೆ ಸೇಮ್ ಸ್ಕ್ವಿಡ್ ಗೇಮಲ್ಲಿ ಬರ್ತಾಳಲ್ಲ ಆ ಥರ ಇದ್ದಾಳಲ್ಲ, ಸೇಮ್ ಹಂಗೇ ಇದ್ದಾಳೆ.
ಯಾಕಣ?
ಏ ಇಲ್ಲ ಕಣ, ಫೇಸ್ ಕಟ್ ಚೇಂಜ್ ಆಗೋಯ್ತು ಈಗ.
ನಮ್ಮ ಭುವಿತ
ಮಲ್ಗಾನೆ ಯಾವನೋ.
ಅಲ್ಲಿ ನೋಡು, ಶಂಖದಲ್ಲೇ ಜಾರಬಂಡಿ ಮಾಡ್ಬಿಟ್ಟಿದ್ದಾರೆ. ಸೊ ಬನ್ನಿ, ಇನ್ನು ಬೇಜಾನ್ ಪ್ಲೇಸ್ ಇದೆ, ಹೋಗೋಣ ಆ ಕಡೆ ಎಲ್ಲ. ಗೈಸ್, ಇಲ್ಲಿ ನಿಮ್ಗೆ ಒಂದು ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳಿ. ನಾನಂತೂ ಸಖತ್ ಖುಷಿ ಪಟ್ಬಿಟ್ಟೆ. ಶಿಷ್ಯ, ನೀ ಬಂದೆ ವಿಡಿಯೋಗೆ. ನೋಡಿ, ಇವನೇ ಗಣೇಶ. ಆಲ್ರೆಡಿ ನಿನ್ನ ಬಗ್ಗೆ ಒಂದು ಇಂಟ್ರೊಡ್ಯೂಸ್ ಕೊಟ್ಟಿದ್ದೀನಿ ನಾನು, ನಿಮಗೆ ಗೊತ್ತಿಲ್ಲ. ಸೊ ಗೈಸ್, ತೋರಿಸ್ತೀನಿ, ನೀವೇ ನೋಡಿ. ಸೊ ಈ ಒಂದು ಕರೆಕ್ಟಾಗಿ ಇದು ನೋಡಿದ ತಕ್ಷಣ ಯಾರ್ಯಾರಿಗೆಲ್ಲ ಏನೇನು ನೆನಪಾಯ್ತು ಅಂತ ಹೇಳಿ. ನೆನಪಾಗಿಲ್ಲ ಅಂತಂದರೆ ಈಗ ನಾನೇ ಹೇಳ್ತೀನಿ ಬಿಡಿ. ನಮ್ಮ ಸೀತೆ ಮಾತಾಯಿನ ರಾವಣವ್ರು ಎತ್ತಾಕೊಂಡು ಹೋಗಿದ್ರಲ್ಲ, ಆ ಟೈಮಲ್ಲಿ ನಮ್ಮ ಬಾಸ್ ಉಂಗುರ ಕೊಡೋಕ್ಕಂತ ಬಂದಿರೋ ಅದೇ ಸೀನರಿನೇ ಇದು. ಇದಂತೂ ಸಖತ್ ಇಷ್ಟ ಆಯಿತು ನನಗೆ ಮಾತ್ರ. ಬಟ್ ಅವರಿಬ್ಬರು ಏನು ರಾಕ್ಷಸರ ಹಂಗೆ ಅವರೆಲ್ಲ.
ಹಾಂ, ಮಲ್ಗಾರೆ.
ಸೊ ಬನ್ನಿ, ಇನ್ನೂ ಇಂಟ್ರೆಸ್ಟಿಂಗ್ ಸ್ಟೋರೀಸ್ ತುಂಬ ಇದೆ ಇಲ್ಲಿ, ನೋಡೋಣ. ಓ ಗಾಯ್ಸ್, ಇಲ್ಲಿಡಿ ಮೊಸಳೆ ಮೊಸಳೆ. ಅದಕ್ಕೆಲ್ಲ ಜೀವ ಬಂದ್ಬಿಟ್ಟಿದ್ರೆ ಮಸ್ತಾಗಿರೋದು ಈಗ ಅಲ್ಲ.
ಜಿಂಕೆ, ಸಲ್ಮಾನ್ ಖಾನ್, ಸಲ್ಮಾನ್ ಖಾನ್, ಸಲ್ಮಾನ್ ಖಾನ್.
ಸಲ್ಮಾನ್ ಖಾನ್. ಏ ಒಂದೋಡ ಜಿಂಕೆ ನಮ್ಮನೆ ನೋಡ್ತಾ ಇದೆ, ಇನ್ನೆರಡು ಮೂರು ಆ ಕಡೆ ನೋಡ್ತಾ ಇತ್ತಪ್ಪ. ಚೆನ್ನಾಗಿದೆ ಅಲ್ಲ? ಬಾ ಹೋಗೋಣ ಅಲ್ಲಿ. ಹಾಯ್ ಬ್ರೋ, ಓಡಬಿಟ್ಟಿಯಾ? ಗೈಸ್, ಇದೆ ನಮ್ಮ ಒಂದು ಗಣೇಶನ ಒಂದು ಸ್ಟೋರಿ ಏನಿದೆಯಲ್ಲ, ಸ್ಟಾರ್ಟ್ ಆಗೋದು ಇಲ್ಲಿಂದನೇ. ಬನ್ನಿ, ಒಳಗೆ ಎಂಟ್ರಿ ಆಗೋಣ, ಯಾವ ಥರ ಇರುತ್ತೆ ಅಂತ ನೋಡೋಣ. ಸೊ ಇಲ್ಲೆಲ್ಲ ಬೋರ್ಡ್ ಹಾಕಿದ್ದಾರೆ. ಒಳಗೆ ಎಂಟ್ರಿ ಕೊಟ್ಟ ತಕ್ಷಣ ನಮಗೆ ಸೂಪರ್ ಆಗಿರುವಂಥ ಗೋಲ್ಡಿಸ್ಟ್ ಆಗಿ ಒಂದು ಗಣೇಶ ಕಾಣಿಸ್ತಾನೆ ವಿಗ್ರಹ, ತುಂಬ ಚೆನ್ನಾಗಿತ್ತು. ಸೊ ಹಂಗೆ ಅಲ್ಲಿಂದ ಬಂದರೆ ನಮಗೆ ಇಲ್ಲಿ ಫಸ್ಟ್ ಕಾಣಿಸ್ತಾ ಇರೋದೆ ಪಾರ್ವತಿ ಅವರು ಸ್ನಾನ ಮಾಡೋಕ್ಕಂತ ಹೋಗೋ ಟೈಮಲ್ಲಿ ಒಂದು ಗಣೇಶನ ಮೂರ್ತಿ ಮಾಡ್ತಿರೋದು. ಮಾಡ್ತಾ ಇರೋ ಟೈಮಲ್ಲಿ ಆ ಒಂದು ಮೂರ್ತಿನ ರೆಡಿ ಮಾಡಿ ಅವರು ಸ್ನಾನ ಮಾಡೋದಕ್ಕಂತ ಪ್ರೊಟೆಕ್ಷನ್ಗೋಸ್ಕರ ಅದೇ ಟೈಮಲ್ಲಿ ನಮ್ಮ ಶಿವಪ್ಪ ಅವ್ರು ಎಂಟ್ರಿ ಕೊಟ್ಟಾಗ ಲೈಕ್ ಆಪೋಸಿಟ್ ನಿಂತಿರುವಂಥ ದೃಶ್ಯ ಇದು. ಸೊ ಹಂಗೆ ಇಲ್ಲಿ ಬಂದರೆ ಆ ಒಂದು ತ್ರಿಶೂಲೆಯಿಂದ ಆ ಒಂದು ರುಂಡನ ಕಟ್ ಮಾಡಿರುವಂಥ ಸೀನ್ ಇದು. ಹಂಗೆ ಮುಂದ್ಗಡೆ ಅಂತ ಹೋದರೆ
ಬೋರ್ಡ್ ನೋಡು.
ಸೊ ಇಲ್ಲಿ ನೋಡಿ ಹಾಕಿದ್ದಾರೆ ಬರ್ತ್ ಆಫ್ ಗಣೇಶ ಅಂತ. ಸೊ ಇಲ್ಲಿ ಒಂದು ಮೂರ್ತಿನ ಆನೆದು ಒಂದು ರುಂಡನ ಕಟ್ ಮಾಡ್ಕೊಂಡು ಬಂದು ಗಣೇಶನಿಗೆ ಹಾಕಿರುವಂಥ ಒಂದು ಪೋಸ್ ಇದು.
ಇದು ಮೂರ್ತಿ ಕುಳಿಸಿದ ರುಂಡ.
ಸೊ ಗೈಸ್, ನಿಮಗೆ ಈಗ ಕಾಣಿಸ್ತಿರುವಂಥ ಸಿನಾರಿಯೋ ಬಂದು ಇಲ್ಲಿ ಕಾಣಿಸ್ತಿದ್ನಲ್ಲ, ಇವನ ಹೆಸರು ಕುಬೇರ. ಸೊ ಇವನು ಗಣೇಶನ್ಗೆ ಒಂದು ಚಾಲೆಂಜ್ ಹಾಕ್ತಾನೆ, ನಿನ್ಗೆ ಏನು ಬೇಕಾದ್ರೂ ಕೇಳು, ನಾನು ನಿಂಗೆ ಕೊಡ್ತೀನಿ, ನಿನ್ನ ಹೊಟ್ಟೆ ಹಸುನ ನಾನು ನಿವಾರಿಸ್ತೀನಿ ಅಂತ ಹೇಳ್ತಾನೆ. ಸೊ ಅದಕ್ಕೆ ಗಣೇಶ ಬಿಡ್ತಾನ, ಅವ್ನು ಕೊಟ್ಟಿದ್ದಷ್ಟು ತಿಂದು ತಿಂದಿದ್ದಕ್ಕೆ ಇವನ್ ರಿಯಾಕ್ಷನ್ ಈ ಥರ ಇರೋದು. ಸೊ ಈ ಒಂದು ಸೀನರಿ ನಿಮಗೆ ಕಾಣಿಸ್ತಾ ಇರೋದು. ಆ್ಯಂಡ್ ಗೈಸ್, ಈ ಒಂದು ಸಿನಾರಿಯೋ ಬಂದ್ಬಿಟ್ಟು ಗಣೇಶ ಕುಬೇರನ್ನ ಓಡಿಸ್ಕೊಂಡು ಹೋಗ್ತಾ ಇರೋದು. ಅವ್ನು ಕೊಟ್ಟಿರೋ ಐಟಮ್ಸು ಎಲ್ಲ ತಿಂದು ಪಾತ್ರನೂ ಬಿಡದೆ ತಿಂದು ನಿನ್ನೂ ತಿಂತೀನಿ ಅಂತ ಹೇಳಿದ್ಕೆ ಶಿವಪಾರ್ವತಿ ಹತ್ರ ಓಡೋಗ್ತಾ ಇರುವಂಥ ದೃಶ್ಯ.
ಸೊ ಗೈಸ್, ಈ ಒಂದು ಸೀನರಿ ಏನಪ್ಪ ಅಂತಂದರೆ, ಆ್ಯಕ್ಚುಲಿ ಇದು ಗಣೇಶನ ಹುಟ್ಟಿದಬ್ಬ. ಅಂದರೆ ನಾವೆಲ್ಲರೂ ಮೋಸ್ಟ್ ಇಷ್ಟಪಡುವಂಥದ್ದು ಗಣೇಶ ಹಬ್ಬ ದಿವಸ ಎಲ್ಲರ ಮನೆಗೆ ಹೋಗಿ ತಿಂಡಿ ಐಟಮ್ಸ್ ಏನಾದರೂ ತಿನ್ಕೊಂಡು ಬರೋದು ನಮ್ಮ ಗಣೇಶನ ಒಂದು ಹುಟ್ಟುಗುಣ. ಸೊ ಅದೇ ಥರನೇ ಊಟನ ಎಲ್ಲ ಮನೇಲಿ ತಿನ್ಕೊತ ಹೋಗ್ತಾ ಇರೋ ಟೈಮಲ್ಲಿ ಮೋಷಕನ ಜೊತೆ ಅವನ ಮೇಲೆ ಕುತ್ಕೊಂಡು ಹೋಗುವಾಗ ಹಾವು ಅಡ್ಡ ಬಂದಿರುತ್ತೆ. ಈ ಹಾವು ಅಡ್ಡ ಬಂದಿರೋ ಕಾರಣದಿಂದ ಗಣೇಶ ಪಾಪ ಬಿದ್ದೋಗ್ಬಿಡ್ತಾನೆ. ಸೊ ಹೊಟ್ಟೆಲಿರೋ ಒಂದು ಐಟಮ್ಸ್ ಏನಿದೆಯಲ್ಲ ಅದೆಲ್ಲ ಹೊಡೆದೋಗ್ಬಿಡುತ್ತೆ. ಸೊ ಬಿದ್ದೋನು ಎದ್ದೋಳಾದ್ಮೇಲೆ ಅಲ್ಲೇನು ಹಾವಿತ್ತು ಅಂತ ಹೇಳದ್ನಲ್ಲ, ಅದೇ ಹಾವನ್ನ ಅವನು ಹೊಟ್ಟೆ ಕಟ್ಕೊತಾನೆ. ಹೊಟ್ಟೆ ಕಟ್ಕೊಳ್ಳೋದು ಆ್ಯಂಡ್ ಇದ್ದಿದ್ದೆಷ್ಟೂ ಸಹ ಚಂದಿರ ನೋಡಿಕೊಂಡು ನಗ್ತಾ ಇರ್ತಾನೆ, ಅಂದರೆ ಅವನಿಗೆ ರೇಗಿಸ್ತಾ ಇರ್ತಾನೆ. ಅದಕ್ಕೆ ನಮ್ಮ ಗಣೇಶ ಏನು ಮಾಡ್ತಾನೆ, ಅವನ ದಂತನ ಮುರಿದು ಚಂದ್ರನ್ಗೆ ಹೊಡಿತಾನೆ. ಸೊ ನೀವು ನೋಡ್ತಾ ಇರ್ಬೋದು, ಇದೇ ದಂತನ ತೊಗೊಂಡೋಗಿ ಚಂದ್ರನ್ಗೆ ಹೊಡಿತಾನೆ. ಸೊ ಈ ಒಂದು ಸೀನರಿ ಏನಪ್ಪ ಅಂತಂದರೆ, ನಮ್ಮ ಗಣೇಶ ಚಂದ್ರನಿಗೆ ಶಾಪ ಆಗ್ತಿರೋದು. ನನ್ನ ಗಣೇಶ ಚತುರ್ಥಿ ಟೈಮಲ್ಲಿ ನಿಮಗೆ ಯಾರಾದರೂ ನಿಮ್ಮನ್ನು ನೋಡಿದ್ರೆ ಅಪವಾದ ಅವ್ರ ಮೇಲೆ ಬರುತ್ತೆ ಅಂತ ಇದು ಶಾಪ ಆಗ್ತಿರುವಂಥ ದೃಶ್ಯ ಇದು. ಸೊ ಹಂಗೆ ನಾವು ಮುಂದೆ ಹೋದರೆ, ಸೊ ಈ ಸೀನರಿ ಏನಪ್ಪ ಅನ್ನೋದಾದರೆ, ಶಿವ ಇವರಿಬ್ರಿಗೆ ಚಾಲೆಂಜ್ ಹಾಕೋದಿದು. ಸೊ ಈ ಹಣ್ಣು ಯಾರಿಗೆ ನಿಮ್ಮಿಬ್ರಲ್ಲಿ ಕೊಡಲಿ ಅಂತ. ಸೊ ಅದಕ್ಕೆ ಒಂದು ಚಾಲೆಂಜ್ ಏನಪ್ಪ ಅಂತಂದರೆ, ಯಾರು ಈ ಜಗತ್ತನ್ನ ಮೂರು ಸುತ್ತು ಹಾಕೊಂಡ್ಬರ್ತಾರೋ ಅವ್ರಿಗೆ ಈ ಒಂದು ಹಣ್ಣು ಸಿಗುತ್ತೆ ಅಂತ ಈ ಒಂದು ಸೀನರಿ ಕಾಣಿಸ್ತಿರೋದು ನಿಮಗೆ. ಸೊ ಗೈಸ್, ಇದು ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ಜಗತ್ತನ್ನ ಸುತ್ತಾಡ್ತಾ ಇರುವಂಥ ಒಂದು ಸೀನರಿ ಇದು. ಸೊ ಹಂಗೆ ನಾವು ಮುಂದೆ ಬಂತು ಅಂತಂದರೆ, ಸೊ ಗೈಸ್, ಇಲ್ಲಿ ನೀವು ನೋಡ್ತಿರ್ಬೋದು, ಈ ಒಂದು ಸೀನರಿ ಏನು ಬಂತಂದ್ರೆ ಗಣೇಶ ಅವ್ರ ಅಪ್ಪ ಅಮ್ಮನ ಸುತ್ತಾಕ್ತಿರುವಂಥ ಒಂದು ಸೀನರಿ ಇದು. ಆ್ಯಂಡ್ ಏನೋ ನಮ್ಗೆ ಗೊತ್ತಿರೋಷ್ಟು ಹೇಳಿದ್ದೀನಿ ಗೈಸ್, ಏನಾದರೂ ತಪ್ಪಾಗ್ಬಿಟ್ಟಿದ್ರೆ ದಯವಿಟ್ಟು ಹೊಟ್ಟೆಗೆ ಹಾಕಬಿಡಿ, ಓಕೆ.
ಆ್ಯಂಡ್ ಗೈಸ್, ವಿನಾಯಕ ವನ ಅಂತ ಏನಕ್ಕೆ ಕರೀತಿದ್ರು ಅಂತ ಈಗ ಗೊತ್ತಾಗ್ತಿದೆ. Because ಒಂದು ಸಣ್ಣ ಸ್ಟೋರಿನ ಗೊಂಬೆ ರೀತಿಲಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಫ್ಯಾಮಿಲಿ ಎಲ್ಲರೂ ಬನ್ನಿ. ಹಂಗೆ ಮಸ್ತಾಗಿ ಸಿಕ್ಕಾಕೊಂಡ್ಬಿಟ್ಟೆ ಮಳೇಲಿ ನಾನು. ಬಟ್ ಇನ್ನೊಬ್ಬನ್ನ ತೋರಿಸ್ಬೇಕಾಗಿತ್ತು ನಿಮಗೆ. ಮಳೆ ನಿಲ್ಲಿ ಕಾಯ್ತಾ ಇದ್ದೀನಿ, ಪಕ್ಕಾ ತೋರಿಸ್ತೀನಿ.
ಗೈಸ್, ನನ್ನ ಒಂದು ಮೋಸ್ಟ್ ಫ್ರೆಂಡ್ ಒಬ್ಬ ಸಿಕ್ಕಿದ್ದಾನೆ. ಸೊ ಬನ್ನಿ ಮಾತಾಡ್ಸೋಣ. ಆ್ಯಂಡ್ ಪಾಪ ಹುಡುಗಿ ಬೇರೆ ನೋಡ್ತಾ ಇದ್ದಾರೆ ಅಂತ ಅವ್ನಿಗೆ, ನೀವು ಹುಡುಗಿಗೂ ಏನಾದರೂ ಕೊಡೋದಿದ್ರೆ ನೋಡಿ. ಸೊ ಇವನೇ ಆ ಗಂಡು ಮಗ, ಹೆಂಗಿದ್ದಾನೆ ಅಂತ ಹೇಳಿ. ನೋಡೋದಕ್ಕಷ್ಟೇ ಅಪ್ಪ ಇಷ್ಟೊಂದು ಹೊರಟ, ಬಟ್ ಹಾರ್ಟ್ ಎಲ್ಲೋಯ್ತು ಒಂದು, ಹಾಂ ಇಲ್ಲಿ ಹಾರ್ಟ್ ತುಂಬ ಒಳ್ಳೆಯದು. ಹೆಂಗೆ ಏನು ಸಿಸ್ ಆರಾಮ?
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಹೆಂಗೆ ನಮ್ಮ ಹುಡುಗ ನೋಡಿ, ಯಾರಾದರೂ ಹುಡುಗಿ ಸಿಕ್ಕಿದ್ರೆ ಕಾಂಟ್ಯಾಕ್ಟ್ ನನಗೆ ಮಾಡಿ, ನಾನು ಇವ್ನಿಗೆ ಹೇಳ್ತೀನಿ. ಓಕೆ.
ಅಣ್ಣ, ಮತ್ತೆ ಹಿಂದ್ಗಡೆ ಮಕ್ಕಳು ಇದಾರಲ್ಲ.
Congratulation brother.
ಮಕ್ಕಳು ಬೇರೆ. ಓ, ಅಣ್ಣಂಗೆ ಮದುವೆ ಬೇರೆ ಆಗೈತಾ? ಬನ್ನಿ ಬನ್ನಿ ಬನ್ನಿ, ಮಕ್ಕಳನ್ನು ಮಾತಾಡ್ಸೋಣ. ಹೆಂಗಿದ್ಯಪ್ಪಿ, ಆರಾಮಾ? ಹಾಂ, ಆರಾಮ. ಉಗ್ರೆಲ್ಲ ಬೆಳೆಸ್ಕೊಂಡು, ಮುಖ ಎಲ್ಲ ನೀರೆಲ್ಲ ಎಳ್ಸ್ಕೊಂಡು, ಪರವಾಗಿಲ್ಲ ಹುಡ್ಗ ಮಸ್ತಾಗಿ ಬೆಳ್ಸಾನೆ ನಿಮ್ಮ ಅಪ್ಪ ನಿನ್ನ. ಅದು ಸರಿ, ಹುಡ್ಗಿನ ಹುಡ್ಗನ ಆ ಪಾಟೆ ಇಟ್ಟಿಲ್ವಲ್ಲ ಅಲ್ಲಿ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಮತ್ತೆ ಒಬ್ಬ ಚಿನ್ನ, ಇನ್ನೊಬ್ಬ ರನ್ನ. ಬಟ್ ರನ್ನಂದು ಪಾಪ ಕಿವಿ ಸ್ವಲ್ಪ ಏನೋ ಎಗ್ರ್ಕೊಂಬಿಟ್ಟೈತೆ.
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್?
ಬಟ್ ಏನೋ ಅಪ್ಪಿ, ನೀ ಹೆಂಗಿದ್ಯಾ, ಆರಾಮಾ? ಕೇಳ್ದೆ ಅಂತೇಳು. ಹಾಂ, ಬರ್ತೀನಿ ಹಂಗಾರೆ ನಾನು, ಸರಿನಾ? ಸರಿ, ಆರಾಮ, ಬರ್ತೀನಿ ಶಿಷ್ಯ.
ಆ್ಯಂಡ್ ಗೈಸ್, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. I hope ನೀವೆಲ್ಲರೂ ತುಂಬ ಇಷ್ಟಪಟ್ಟಿರ್ತಾರೆ ಅನ್ಕೊಂಡಿದ್ದೀನಿ. ಸೆಂಟ್ರಲ್ ಮಳೆ ಬಂತು ಗುರು, ಓಡ್ತಾ ಇದ್ದೀನಿ. ಆ್ಯಂಡ್ ಎಲ್ಲನ ಏನಾದರೂ ಮಿಸ್ಟೇಕ್ ಆಗಿದೆ ದಯವಿಟ್ಟು ಸಾರಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care and love you, bye bye.